ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುಶಃ ರಾಜ್ಯದ ಆಡಳಿತ ಎಷ್ಟೊಂದು ಹದಗೆಟ್ಟಿದೆ ಅನ್ನೋದಕ್ಕೆ ಒಂದು ಈ ಛತ್ರಿ ಚಾಲಕನ ಏನು ವ್ಯವಸ್ಥೆ ಸ್ಪಷ್ಟವಾಗಿ ಕಾಡುತ್ತೆ. ವಾಯುವ್ಯ ಕರ್ನಾಟಕ ಅಂದರೆ ನಮ್ಮ ಈ ಭಾಗದ್ದು ವಾಕರ್ಸಾ ಅಂತ ಹೇಳ್ತೀವಿ ನಾವು, ವಾಕರ್ಸಾ ಸಂಸ್ಥೆ ಹುಬ್ಬಳ್ಳಿ ವಿಭಾಗ. ಇದಕ್ಕೆ ಸಂಬಂಧಪಟ್ಟಂತೆ ಧಾರವಾಡದ ಒಬ್ಬ ಡ್ರೈವರ್, KSRTC driver, ಅವನು ಮಳೆ ಬರುವಾಗ ಬಸ್ ಎಲ್ಲ ಚೆನ್ನಾಗಿದೆ, ಡ್ರೈವಿಂಗ್ ಮಾಡುವಾಗ ಛತ್ರಿ ಹಿಡಿದು ಡ್ರೈವಿಂಗ್ ಮಾಡಿದ್ದಾರೆ, ಚಾಲನೆ ಮಾಡೋದು. ಇದನ್ನು ನಿರ್ವಾಹಕಿ ಅಂದರೆ ಕಂಡಕ್ಟರು, ಲೇಡಿ ಕಂಡಕ್ಟರು ಅನಿತಾ ಅಂತ, ಅವಳು ವಿಡಿಯೋ ಮಾಡಿದ್ದಾರೆ. ಅಂದರೆ ಎಷ್ಟರ ಮಟ್ಟಿಗೆ ಅಧಿಕಾರ ಅಂದರೆ ಈ ಸರ್ಕಾರಿ ನೌಕರಿ ಮೈ ಮರೆತಿದ್ದಾರೆ ಅಂತ ಇದು ಸ್ಪಷ್ಟಪಡಿಸುತ್ತೆ. KSRTC ಮೊದಲೇ ಸಾರಿಗೆ ಸಂಸ್ಥೆ ತ್ರಾಸನಾಗಿದೆ, ಹಂಗಿದೆ ಹಿಂಗಿದೆ ಅಂತ. ಈಗ ಈ ಗ್ಯಾರಂಟಿ ಬಂದ ಮೇಲೆ, ಶಕ್ತಿ ಯೋಜನೆ ಬಂದ ಮೇಲೆ, ಅವರಿಗೆಲ್ಲ ಕಮಿಷನ್ ಅದೆಲ್ಲ ಚೆನ್ನಾಗಿ ಸಿಕ್ಕಾದ ಮೇಲೆ ಇವರಿಗೆ ಸ್ವಲ್ಪ ಏನಾಗಿದೆ ಅಂದರೆ ಏನೇನೋ ಎತ್ತೆತ್ತೋ ಆಗಿದೆ. ಹನುಮಂತಪ್ಪ ಕಿಲ್ಲೆದಾರ್ ಅಂತ ಈತ ಬಸ್ ಚಾಲನೆ ಮಾಡುವಾಗ ಛತ್ರಿ ಹಿಡ್ಕೊಂಡು ಚಾಲನೆ ಮಾಡಿದ್ದಾನೆ. ಅದಕ್ಕೆ ಇವರಿಗೆ ಈ ಹೆಸರೇ ಬಿದ್ದಿದೆ, ಛತ್ರಿ ಚಾಲಕ ವಿಡಿಯೋ ನಿರ್ವಾಹಕಿ ಅಂತ. ಎಷ್ಟು ಅಧಿಕಾರಿಗಳ ಭಯ ಇಲ್ಲ, ಸರ್ಕಾರದ ಭಯ ಇಲ್ಲ. ನಾನು ಪಕ್ಕದಲ್ಲಿ ತೋರಿಸ್ತಾ ಇದ್ದೇನೆ ನಿಮಗೆ. ಯಾರ ಭಯ ಇಲ್ಲ, ಜನರ ಭಯ ಇಲ್ಲ, ಸಾರ್ವಜನಿಕರ ಭಯ ಇಲ್ಲ, ಅಪಘಾತ ಆಗತ್ತೆ ಅನ್ನುವಂಥದ್ದು ಭಯ ಇಲ್ಲ, ಜೀವದ ಭಯ ಇಲ್ಲ, ನಾಚಿಕೆ, ಮಾನ, ಮರ್ಯಾದೆ, ಆ ಗೌರವ, ಆ ತಾನು ಒಂದು ಚಾಲಕ, ಡ್ರೈವರ್, ನಾನು ಹೆಂಗಿರಬೇಕು, ಏನಿಲ್ಲಲ್ರಿ. ಏನಾಗಿದೆ ಈಗ? ಇದು ದೊಡ್ಡ ವೈರಲ್ ಆಗಿದೆ. ಈಗ ಇದು ದೊಡ್ಡ ವೈರಲ್ ಆಗಿ ಇದನ್ನ ಅವನ ಕಡೆಯಿಂದ ಸ್ಪಷ್ಟನೆ ಕೇಳಿದ್ದಾರೆ, ಯಾಕೆ ಹಿಂಗೆ ಮಾಡಿದ್ದೀನಿ ನೀನು ಅಂತೇಳಿ. ಅವ ಏನು ಹೇಳಿದಾನೆ ಗೊತ್ತಾ? ಮನರಂಜನೆ, ಮಳೆ ಬರ್ತಾ ಇತ್ತು, ಮನರಂಜನೆಗಾಗಿ, ಮೋಜು ಮಸ್ತಿ ಮನರಂಜನೆಗಾಗಿ ಇದು ಏನು ಛತ್ರಿ ಹಿಡ್ಕೊಂಡು ಡ್ರೈವಿಂಗ್ ಮಾಡೋದು, ಚಾಲನೆ ಮಾಡೋದು ಅಂದ್ರೆ ಏನು ಅರ್ಥ ಇದು? ಆಕ್ಸಿಡೆಂಟ್ ಆಯ್ತು, ಅಪಘಾತ ಆಯ್ತು, ಇವರಿಂದ ಎಷ್ಟು ಜನಕ್ಕೆ ತೊಂದರೆ. ಇವರಂತೂ ಹೋಗೋದು ಹೋಗ್ತಾವು, ಈ ಇದ್ದವ್ರಿಗೆ ಎಷ್ಟು ತ್ರಾಸ ಕೊಡ್ತಾರೆ, ಎದುರಿಗೆ ಬರೋರಿಗೆ, ಹೋಗೋರಿಗೆ, ಹಿಂದೆ. ಮಳೆ ಬರುವಾಗ ಅದನ್ನು ಅವಳು ಹೇಳ್ತಾ ಇದ್ದಾಳೆ, ನೋಡು ಅಲ್ಲಿ ಹಿಂಗೆ ಮಳೆ ಅಂತೇಳಿ. ನಾನು ನಿಮ್ಗೆ ಅದನ್ನು ತೋರಿಸ್ತೀನಿ ಈಗ. ಅದಕ್ಕೆ ಕೇಳಿದ್ದಾರೆ ಅಧಿಕಾರಿಗಳು, ಮೇಲಾಧಿಕಾರಿಗಳು, MD ಅವರಿಗೆ ಕೇಳಿದ್ದಾರೆ, ಪ್ರಿಯಾಂಗಾ ಅಂತ, ವಾಕರ್ಸಾ ಸಂಸ್ಥೆ ಹುಬ್ಬಳ್ಳಿ, ಪ್ರಿಯಾಂಕಾ ಅಂತ MD ಇದ್ದಾರೆ, ಅವ್ರು ಕೇಳಿದ್ದಾರೆ ಯಾಕಪ್ಪ ಹಿಂಗೆ ಮಾಡಿದೆ ಅಂತ. ಅದಕ್ಕೆ ಅವನು ಹೇಳಿದ್ದಾನೆ, ಪತ್ರ ಬರೆದಿದ್ದಾನೆ ಲಿಖಿತವಾಗಿ, ನಾನು ಮನರಂಜನೆಗಾಗಿ ಮಾಡಿದೆ ಛತ್ರಿ ಹಿಡ್ಕೊಂಡು ಅಂತ. ಹುಚ್ಚತನ ಅಂತಿರೋ, ಏನು ಶಾಣೆ ಅಂತಿರೋ, ಏನು ಭಯ ಇವಕ್ಕೇನು ಏನು ಇಲ್ಲ ಮೂರು ಬಿಟ್ಟವ್ರು ಅಂತಿರೋ, ಏನಂತೀರಿ ನೋಡ್ರಿ. ಅವ್ನು ಚಾಲನೆ ಮಾಡೋದು ತೋರಿಸ್ತೇನೆ ನೋಡಿ.
ಏನ್ ರಸ್ತಾನ ಕಾಣವಲ್ದು ಮುಂದ.
ಆದ್ರೆ ನಾವು ಹತ್ತಾದ ಮೇಲೆ ಹಂಗ ಹೋಗದ ಹೋಗದ.
ಏ, ಇನ್ನು ಮುಂದ್ ಗಾಡಿ ಬರಾಕತ್ತಾವ ನೋಡ. ಇಟ್ಕೊಳ್ಳ ಛತ್ರಿನ.
ಮೊಬೈಲ್ ಹಿಡ್ಕೊಂಡು, ಮೊಬೈಲ್.
ಮೊಬೈಲ್ ಹಿಡ್ಕೊಂಡು ಈಗ ಎಲ್ಲಾರ್ಗು ಶೇರ್ ಬಿಟ್ಬಿಡೋದು ಗ್ರೂಪಿಗೆ.
ಇದು ಹೊಂಟಾನ ಅಂತ ಹೇಳಿ.
ಹಿಂಗೂ ಉಂಟಾ ಛತ್ರಿ ಹಿಡ್ಕೊಂಡ್ ಮೊಹ ಗಾಡಿ ಹೊಡಿಯೋದು.
ನೋಡಿಲ್ಲ ಎಲ್ಲ ನೀರ್ ಗಾಡಿ ಪ್ಯಾಂಟ್ ಮುರಿದು ಹೋಯ್ತಲ್ಲ.
ಆ ಗ್ಲಾಸ್ ಹಾಕ್ಬೇಕಿಲ್ಲ.
ಗ್ಲಾಸ್ ಹಾಕಿದ್ರೆ ಇದು ಗ್ಲಾಸ್ ಏರ್ ಬರ್ತೈತೆ ಅಂತ
ನೋಡಿದ್ರಲ್ಲ ವೀಕ್ಷಕರೇ, ಬಸ್ ಚಾಲನೆ ಮಾಡುವಾಗ ಛತ್ರಿ ಹಿಡ್ಕೊಂಡು ಮಾಡೋದ? ಇದು ಏನು ಸಣ್ಣ ಹುಡುಗರು ಬುದ್ಧಿನ? ಏನು ಅರಪ್ರಜ್ಞೆನ ಇದು? ಸರ್ಕಾರಿ ಸಂಬಳ ತಗೊಂಡು ಸಾರ್ವಜನಿಕರ ಬಸ್ಸು ಇದು, ಸಾರಿಗೆ ಬಸ್ಸು, ಸಂಚಾರ ವ್ಯವಸ್ಥೆ, ಅಕ್ಕಲ್ ಬೇಡ. ಅವನು ಪತ್ರ ಬರ್ದಾನೆ, ಮತ್ತೆ ಲಿಖಿತವಾಗಿ ಬರೆದು ಕೊಟ್ಟಿದ್ದಾನೆ ಮನರಂಜನೆಗಾಗಿ ಅಂತ. ಅದಕ್ಕೆ ಅವರಿಬ್ಬರನ್ನು ಸಸ್ಪೆಂಡ್ ಮಾಡಿದ್ದಾರೆ. ಇವಳು ಈ ಛತ್ರಿ ಹಿಡ್ಕೊಂಡು ಡ್ರೈವಿಂಗ್ ಮಾಡೋದನ್ನು ನಿರ್ವಾಹಕಿ ಕಂಡಕ್ಟರು ವಿಡಿಯೋ ಮಾಡಿದ್ದಾರೆ, ವಿಡಿಯೋ ಮಾಡಿ ವೈರಲ್ ಮಾಡಿದ್ದಾರೆ. ಇವತ್ತದು ಎಷ್ಟು ಚರ್ಚೆ ಅದು ಅಂದರೆ ಏನು ಜವಾಬ್ದಾರಿ, ಹೊಣೆಗಾರಿಕೆ ಏನಿಲ್ಲ ಅಲ್ರಿ. ಇಂಥ ಬಸ್ ಹೊಡಿತಾರೆ ಇವರು, ಅವ್ಯವಸ್ಥೆ. ಅದು ಏನು ಕಿಲೋಮೀಟ್ರಿಗೆ ಇಷ್ಟು ಅಂತ ಲಿಮಿಟ್ ಇದೆ, ಅದು ದಾಟಿರ್ತಾರೆ, ಏನಾಗುತ್ತೋ ಗೊತ್ತಿಲ್ಲ. ಸಿಟಿ ಅನ್ನೋಂಗಿಲ್ಲ, ರಶ್ ಅನ್ನೋಂಗಿಲ್ಲ, ಜನದಟ್ಟಣೆ ಅನ್ನೋಂಗಿಲ್ಲ, ಮೈ ಮೇಲೆ ಬರ್ತಾವೆ. ಆಮೇಲೆ ಎಲ್ಲಿ ನಿಲ್ಬೇಕು ಅಲ್ಲಿ ನಿಲ್ಲೋದಿಲ್ಲ. ಬಸ್ ನಿಲ್ದಾಣ ಒಂದು ಕಡೆ, ಅವ್ರು ಒಂದು ಕಡೆ, ಇವು ನಡು ನಡು ಸ್ಟಾಪ್ ಇರ್ತಾವೆ, ಅವ್ರು ಅಲ್ಲಿ ಒಂದು ಕಡೆ ಓಡಿಸೋದು, ಜನರನ್ನು ಓಡಿಸೋದು, ಇಲ್ಲ ಇಲ್ಲಿ ಹಿಂದೆ ನಿಲ್ಲೋದು, ಇಲ್ಲ ಮುಂದೆ ಓಡೋದು ನಿಲ್ಲೋದು. ಏನು ವರ್ತನೆ ಇದು? ಅಮಾನವೀಯ ಮೌಲ್ಯ. ಇದಕ್ಕೆ ಏನಾರು ಒಂದು ಅರ್ಥ ಐತೆ? ಎಂಥ ಅಲ್ಲ, ಅಧಿಕಾರಿಗಳಿಗೆ ಏನು ಭಯನೇ ಇಲ್ಲ ಅಂತ ಇವ್ರಿಗೆ. ಈ ಕಂಡಕ್ಟರು ಈ ನೋಡಿ ಈ ನಮೂನಿ ಮಾಡೋದಾ ಇದು? ಹಾಂ, ಮತ್ತು ಸಂಸ್ಥೆ ಲಾಸ್ನಲ್ಲಿದೆ, ಹಂಗಿದೆ ಹಿಂಗಿದೆ, ನಮ್ಗೆ ಅದು ಸಿಗೋದಿಲ್ಲ, ಇದು ಸಿಗೋದಿಲ್ಲ, ನಮಗೆ ಪೆನ್ಷನ್ ಇಲ್ಲ, 108 ಸಮಸ್ಯೆ. ಅಂದ್ರೆ ಇಂಥ ಸಮಸ್ಯೆಗಳಿದ್ದವ್ರು ಹಿಂಗೆ ಮಾಡ್ತಾರ ಸರ್ಕಾರಿ ನೌಕರಿ ಅಂದ್ರೆ?
ಹಾಂ, ಹಿಂಗೆ ಮಾಡೋದ ಇದನ್ನು ಸರ್ಕಾರ? ಅಂದ್ರೆ ಎಷ್ಟು ಜೀವಗಳು ಇರ್ತಾವ ಆ ಬಸ್ನಲ್ಲಿ? ಅದು ಖಾಲಿ ಇತ್ತು ಪುಣ್ಯ ಒಳ್ಳೇದು. ಹಾಂ, ಆ ಬಸ್ನಲ್ಲಿ ಎಷ್ಟು ಜೀವ ಇರ್ತಾವು? ಮೈ ಮೇಲೆ ಹೋಗೋದು, ಕಾರ್ ಬರ್ತಿರ್ತಾವೆ, ಗಾಡಿ ಬರ್ತಿರ್ತಾವೆ, ಟೂ ವೀಲರ್ ಬರ್ತಿರ್ತಾರೆ, ಮೈ ಮೇಲೆ ಹೋಗ್ಬಿಡೋದು, ಛತ್ರಿ ಹಿಡ್ಕೊಂಡು ತಿರುಗಾಡೋದು. ಮತ್ತು ಇನ್ನೊಂದು ಏನು ಬಿಸ್ನೆಸ್ ಆಗಿತ್ತು ಕೆಲವರಿಗೆ, KSRTC ಬಸ್ಸನ್ನು ಕೆಲವರು ಕಂಡಕ್ಟರ್ ಡ್ರೈವರು ಬಂಡವಾಳ ಮಾಡ್ಕೊಂಡಿದ್ದಾರೆ. ಈ ಗೋವಾದಿಂದ ಡ್ರಿಂಕ್ಸ್ ತರಿಸೋದು, ಮಹಾರಾಷ್ಟ್ರದಿಂದ ಡ್ರಿಂಕ್ಸ್ ತರೋದು, ಉಪ್ಪಿನಕಾಯಿ ಪೂನಾದಿಂದ ಉಪ್ಪಿನಕಾಯಿ ತರೋದು, ಬೇರೆ ಬೇರೆ ಕಡೆಯಿಂದ ಏನೇನು ಅಲ್ಲಿ ಏನೇನು ಸಿಗ್ತಾವು, ಚೀಪ್ ಆ್ಯಂಡ್ ಬೆಸ್ಟ್ ಏನು ಸಿಗ್ತಾವು ಅವ್ನು ತೊಗೊಂಬಂದು ಹಾಕೋದು, ಇಲ್ಲಿ ಬಿಸ್ನೆಸ್ ಮಾಡೋದು, ಪುಕ್ಕಟ ಟ್ರಾನ್ಸ್ಪೋರ್ಟ್ ಸಿಗುತ್ತಲ್ಲ, ಇದನ್ನ ನಡೆಸಿದ್ದಾರೆ. ಇದನ್ನ ಯಾರು ಕೇಳೋದು? TT ಬರ್ತಾರ, ಚೆಕಿಂಗ್ ಬರ್ತಾರೆ, ಏನು ಮಾಡ್ತಾರೆ? ಅವ್ರಿಗೇನು ಮಾಮೂಲಿ ಆಗುತ್ತೋ ಅಥವಾ ಏನು ಕೊಡ್ತಾರೋ? ಅಲ್ರಿ, ಅಧಿಕಾರಿಗಳ ಭಯನೇ ಇಲ್ಲ ಇವರು, ಮೇಲಾಧಿಕಾರಿಗಳ ಭಯನೇ ಇಲ್ಲ. ಛತ್ರಿ ಹಿಡ್ಕೊಂಡು ಚಾಲನೆ ಮಾಡ್ತಾನಂದ್ರೆ ಈ ಛತ್ರಿ ಚಾಲಕ ಎಂತ, ಇವನಿಗೆ ಮೈಂಡ್ ಎಂತ ವಿಚಿತ್ರ ಇರಬಹುದು ಅಂತ. ಇದನ್ನ ಆ ಹೆಣ್ಣು ಮಗಳು ಕಂಡಕ್ಟ್ರು ಪುಣ್ಯಾತ್ಗೀತಿ ವಿಡಿಯೋ ಮಾಡ್ತಾಳಂದ್ರೆ, ಅನಿತಾ ಅವಳದು, ಅನಿತಾ HB ಅಂತ, ಇವರಿಬ್ಬರನ್ನು ಸಸ್ಪೆಂಡ್ ಮಾಡಿದ್ದಾರೆ. ಅಮಾನತಲ್ಲಿ ಅವ್ರನ್ನ ಪೂರ್ತಿ ಡಿಸ್ಮಿಸ್ ಮಾಡಬೇಕು. ಒಂದು ನಯಾ ಪೈಸೆ ಏನೂ ಕೊಡಬಾರ್ದು ಇವ್ರಿಗೆ. ಮತ್ತು ಬದಲಾಗಿ ಇವ್ರನ್ನ ಸಾರ್ವಜನಿಕ ಸಾರಿಗೆ ಸಂಸ್ಥೆಯ ಬಸ್ಸನ್ನು ದುರುಪಯೋಗ ಪಡಿಸಿಕೊಂಡು ಮನರಂಜನೆ ಅಂತ ಬರ್ದಾರೆ. ಇದು ಅಫೆನ್ಸ್, ಇದು ಮೋಜು ಮಸ್ತಿ. ಇದು ಮನರಂಜನೆ ಅಂದ್ರೆ ಏನು? ಮೋಜು ಮಸ್ತಿಗೆ ಸಾರಿಗೆ ಬಸ್ಸನ್ನು ಬಂಡವಾಳ ಮಾಡ್ಕೊಳ್ದ. ಅದರ ಅಪರಾಧದ ಮೇಲೆ ಅವ್ರ ಕಡೆಯಿಂದ ದಂಡ ವಸೂಲಿ ಮಾಡಬೇಕು, ಶಿಕ್ಷೆ ವಿಧಿಸಬೇಕು, ಅವ್ರಿಗೆ ಡಿಸ್ಮಿಸ್ ಮಾಡಬೇಕು. ಅಂದ್ರೆ ಇನ್ನೊಬ್ಬರು ಮಾಡೋದಿಲ್ಲ ರೀ. ಇಲ್ಲಾಂದ್ರೆ ಇವತ್ತು ಛತ್ರಿ ಹಿಡ್ದಾನ, ನಾಳೆ ಇನ್ನೊಂದು ಹಿಡಿತಾನ ಮತ್ತೊಬ್ಬ ತಿಳಿದಲ್ಲಿ. ಆಮೇಲೆ ಹೋಟೆಲ್ ಕೂಡ ಹೊಂದಾಣಿಕೆ ಇದೆ. ಕೆಲವು ಹೋಟ್ಲ್, ಈ ಬಸ್ಗಳು ಬೆಂಗಳೂರಿಗೆ ಹೋಗೋದು, ಮಂಗಳೂರಿಗೆ ಹೋಗೋದು, ಅಲ್ಲೆಲ್ಲ ಹೋಗೋದು ಇರ್ತಾವಲ್ಲ, ಊಟಕ್ಕೆ ನಿಲ್ಸೋದು, ಟಿಫಿನಿಗೆ ನಿಲ್ಸೋದು, ಅಲ್ಲಿ ನಿಲ್ಲಿಸ್ಬಿಡು, ಅವ್ರಿಗೆ ಬೇಕಾದವ್ರ ಕಡೆ ನಿಲ್ಸೋದು. ಅಲ್ಲಿ ಚಲೋ ಸಿಗತ್ತೋ, ಸರಿ ಇರುತ್ತೋ ಬಿಡುತ್ತೋ ಗೊತ್ತಿಲ್ಲ. ಇವರಿಗೆಲ್ಲ ಸಿಗತ್ತಲ್ಲ, ಇವರಿಗೆಲ್ಲ ಸಿಗತ್ತಿಲ್ಲ, ಕೈ ತುಂಬ ಸಿಗುತ್ತೆ, ಬಾಯಿ ತುಂಬ ಸಿಗುತ್ತೆ. ಇವ್ರಿಗೆ ಇವ್ರ ತೃಪ್ತಿ ಇದ್ರೆ ಸಾಕು. ಪ್ಯಾಸೆಂಜರ್ ಪ್ರಯಾಣಿಕರ ಇದನ್ನೇ ಇಲ್ಲ ಅವರಿಗೆ, ಅರಿವೇ ಇಲ್ಲ. ಮೊದಲೇ ಸಾರಿಗೆ ಸಂಸ್ಥೆ ವ್ಯವಸ್ಥೆ ಬಗ್ಗೆ ಜನ ಬೇಸತ್ತು ಬಿಟ್ಟಿದ್ದಾರೆ. ಎಲ್ಲಿ ಬೇಕಾದ್ರೆ ಬ್ಲಾಸ್ಟ್ ಆಗ್ತಾವೆ ಬಸ್ಸು, ಟಯರು ಪಂಚರು, ಬ್ರೇಕ್ ಇಲ್ಲ, ಅದು ಇಲ್ಲ, ಇದಿಲ್ಲ, ಎಷ್ಟೋ ವರ್ಷದ ಇವು. ಹಿಂಗಿರುವಾಗ ಇಂಥ ಸಂದರ್ಭದಲ್ಲಿ ಈ ಮನುಷ್ಯ ಛತ್ರಿ ಹಿಡ್ಕೊಂಡನಲ್ಲ, ಈ ಛತ್ರಿ ಚಾಲಕ, ಇವನು ಬರೇ ಅಮಾನತು ಮಾಡಬಾರ್ದು. ಪ್ರಿಯಾಂಕಾ ಅವರು, ವಾಕರ್ಸ ಸಂಸ್ಥೆ MD ಅವರು, ವ್ಯವಸ್ಥಾಪಕ ನಿರ್ದೇಶಕ ಪ್ರಿಯಾಂಕಾ ಅವರು ಸಸ್ಪೆಂಡ್ ಮಾಡಿದ್ದಾರೆ. ದಯಮಾಡಿ ಇವ್ರನ್ನ ಸಸ್ಪೆಂಡ್ ಅಷ್ಟೇ ಮಾಡಬೇಡಿ, ಇವರಿಗೆ ಡಿಸ್ಮಿಸ್ ಮಾಡಿ. ಇವ್ರ ಕಡೆಯಿಂದ ಸಾರಿಗೆ ಸಂಸ್ಥೆಯನ್ನು ದುರುಪಯೋಗ ಪಡಿಸಿಕೊಂಡಿದ್ದಾರೆ, ಮನರಂಜನೆ ಅಂತ ಹೇಳಿದ್ದಾರೆ, ಆ ಅಪರಾಧ ಇದು. ಅದಕ್ಕೆ ತಕ್ಕ ದಂಡ ತುಂಬಿಸಿಕೊಂಡು ಅವ್ರ ಕಡೆಯಿಂದ ಶಿಕ್ಷೆ ವಿಧಿಸಬೇಕು. ಇವ್ರ ಮೇಲೆ ಕೇಸ್ ಹಾಕಿ.
ಅಂದರೆ ಇನ್ನೊಬ್ರು ಇಂಥ ಉಪಾಧ್ಯಾತನ ಮಾಡೋದಿಲ್ಲ, ಇಂಥ ಉಪಟ ಏನು ಉದ್ದಟತನ ಮೆರೆಯೋದಿಲ್ಲ. ಏನ್ರಿ ಸಾರಿಗೆ ಸಂಸ್ಥೆಯನ್ನು ಅಲ್ಲಿ ಅನ್ನ ತಿಂದು ಅಲ್ಲಿ ಪಗಾರ ತೊಗೊಂಡು ಯಾರು ಕೊಡ್ತಾರೆ ನಿಮಗೆ ಸಂಬಳ? ಪ್ರಯಾಣಿಕರು ಬಂದದ್ದು ದುಡ್ಡ ನಿಮ್ಗೆ? ಸಾರ್ವಜನಿಕ ತುಂಬ ಟ್ಯಾಕ್ಸಾ ನಿಮ್ಗೆ ಮನೆಗೆ ಬರೋದು ಸಂಬಳ? ಅದಕ್ಕೊಂದು ಗೌರವ ಬೇಡ, ಆ ಸ್ಥಾನ ಮಾನ. ಒಬ್ಬ ಚಾಲಕ ಎಲ್ಲಾದರೂ ಏನಾರು ಮಾಡಿಬಿಟ್ಟ ಅಂದ್ರೆ ಏನು, ಇಡೀ ಬಸ್ಸಿನ ಜನ ಜೀವ ಅವನ ಕೈಯಲ್ಲಿ ಇರ್ತೈತಿ. ಭಾಳ ಜವಾಬ್ದಾರಿ, ಹೊಣೆಗಾರಿಕೆ ಇರುತ್ತೆ ಅವ್ರಿಗೆ. ಡ್ರೈವರ್ ಅಂದ್ರೆ ಏನು? ನೀವು ಅವ್ರನ್ನ ಸರಿಯಾಗಿ ಸುರಕ್ಷಿತ ಅವ್ರ ಸ್ಥಳಕ್ಕೆ ಮುಟ್ಸೋವರೆಗೆ ನೀವು ದೇವರಿದ್ದಂಗೆ ಅಲ್ಲಿ. ಭಾಳ ಜವಾಬ್ದಾರಿ, ಹೊಣೆಗಾರಿಕೆಯಿಂದ ಇರಬೇಕಾಗತ್ತೆ. ಎಷ್ಟು ಜನ ಪ್ರಶಸ್ತಿ ತೊಗೊಂಡಿದ್ದಾರೆ ಒಳ್ಳೆ ಚಾಲಕರು, ಒಳ್ಳೆ ನಿರ್ವಾಹಕರು ಅಂತೇಳಿ. ಇಂಥ ಹಳ್ಳ ಹಿಡಿದಂಥ ಚಾಲಕರು ಇದ್ದರೆ, ನಿರ್ವಾಹಕರಿದ್ದರೆ KSRTC ಹಳ್ಳ ಹಿಡಿದು ಇನ್ನೇನು ಹಿಡಿತೈತೆ ಅದು? ಡಿಸಿಗಳದ್ದು ಹೆದರಿಕೆ ಇಲ್ಲ. DC ಅಂದರೆ ಡಿವಿಷನಲ್ ಕಮಿಷನರ್ದು, ಡಿಪೋ ಮ್ಯಾನೇಜರ್ ಹೆದರಿಕಿಲ್ಲ, MD ಹೆದರಿಕಿಲ್ಲ, ಸರ್ಕಾರದ್ದಿಲ್ಲ, ಸಾರ್ವಜನಿಕರದಿಲ್ಲ, ಪ್ರಯಾಣಿಕರದಿಲ್ಲ. ಏನು ಇಂಥ ನಾಲಾಯಕರಿದ್ರೆ ಏನಾದೀತು? ಹುಚ್ಚಾಡ್ತಾನಲ್ಲ ಇದು. ಅದಕ್ಕಿಂಥವ್ರು ಬರೀ ಸಸ್ಪೆಂಡ್ ಅಲ್ಲ, ಇವ್ರಿಗೆ ಡಿಸ್ಮಿಸ್ ಮಾಡಿ ಇವ್ರ ಕಡೆಯಿಂದ ದುರುಪಯೋಗ, ಬಸ್ಸನ್ನು ದುರುಪಯೋಗ ಮಾಡಿಕೊಂಡಿದ್ದಕ್ಕೆ ದಂಡ ಕಟ್ಟಿಸ್ಕೊಳ್ಬೇಕು. ಅಂದ್ರೆ ಇಂಥ ಘಟನೆಗಳು ಆಗೋದಿಲ್ಲ. ಈ ಬಗ್ಗೆ ಅಧಿಕಾರಿಗಳು ಎಚ್ಚೆತ್ತುಕೊಳ್ಬೇಕು. ಸಾರಿಗೆ ಸಂಸ್ಥೆಯಲ್ಲಿ ಭಾಳಷ್ಟು ಭಾಳ ಬೇರೆ ಬೇರೆ ನಡೀತಾ ಇದ್ದಾವೆ. ಭಾಳ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಈ ಬಗ್ಗೆ ಕ್ರಮ ತಗೊಳ್ಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.